ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಭಾಗ್ಯ ಹೊಸ ನಾಟಕ ಶುರು ಮಾಡಬೇಡ ಅಂತಾನೆ ತಾಂಡವ್. ನಾನು ನಾಟಕ ಮಾಡ್ತಿಲ್ಲ ರೀ, ನಿಮ್ಮ ಈ ನಾಟಕ, ನಿಮ್ಮ ಈ ಕಳ್ಳಾಟದ ಮದುವೆ ಎರಡನ್ನು ನಿಲ್ಲಿಸೋಕ್ಕೆ ಹೊರಟಿದ್ದೀನಿ ಅಂತಾಳೆ ಭಾಗ್ಯ. ಆಗ ತಾಂಡವ್ ಭಾಗ್ಯನ ಕುತ್ತಿಗೆನ ಹಿಚ್ಕ್ತಾನೆ. ಎಲ್ಲರೂ ಬಿಡು ತಾಂಡವ್ ಅಂತ ತಾಂಡವ್ನ ಎಳಿತಾರೆ. ಏಯ್ ಭಾಗ್ಯ, ನೀನು ಎಲ್ಲ ಲಿಮಿಟ್ ಕ್ರಾಸ್ ಮಾಡ್ತಿದ್ಯಾ? ಏನು ನೀನು ಮಾಡಿದ್ದೆಲ್ಲ ಸರಿ ಅಂದ್ಕೊಂಡ್ಬಿಟ್ಟಿದ್ಯಾ? ನಿನ್ನ ತಾಳಕ್ಕೆ ನಿನ್ನ ಅತ್ತೆ ಮಾವ ಕುಣಿತಾರೆ ಅಂತ ನಾನು ಕುಣಿತೀನಿ ಅಂದ್ಕೊಂಡಿದ್ದೀನಿ, ಅದು ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ ಅಂತ ಭಾಗ್ಯನ ಕುತ್ತಿಗೆನ ಇನ್ನೂ ಗಟ್ಟಿಯಾಗಿ ಹಿಚ್ಕ್ತಾನೆ. ಏಯ್, ನೀನು ಮದುವೆ ನಿಲ್ಲಿಸ್ತೀನಿ ಅಂದರೆ ಬಿಡುವರ್ಯಾರು? ನಾನು ನೋಡೇ ಬಿಡ್ತೀನಿ ನನ್ನ ಮದುವೆನ ಯಾರು ನಿಲ್ಲಿಸ್ತಾರೆ ಅಂತ ಅಂತಾನೆ ತಾಂಡವ್. ಆಗ ಇನ್ಸ್ಪೆಕ್ಟರ್ ನಾನು ನಿಲ್ಲಿಸ್ತೀನಿ ಅಂತ ಅಲ್ಲಿಗೆ ಬರ್ತಾರೆ. ಆಗ ತಾಂಡವ್ ಭಾಗ್ಯನ ಕುತ್ತಿಗೆನ ಬಿಡ್ತಾನೆ. ಏನೋ ಫ್ಯಾಮಿಲಿ ಮ್ಯಾಟರು ಸಾಲ್ವ್ ಮಾಡ್ಕೊಳ್ಳಿ ಅಂತ ಬಿಟ್ಟರೆ ಹೆಣ್ಮಗಳ ಮೇಲೆ ಕೈ ಮಾಡ್ತಿದ್ಯಾ ಅಂತಾರೆ ಇನ್ಸ್ಪೆಕ್ಟರ್. ಮೇಡಮ್, ನಿಮಗೆ ವಿಷಯ ಗೊತ್ತಿಲ್ಲದೆ ಏನೇನೋ ಮಾತಾಡಬೇಡಿ ಮೇಡಮ್ ಅಂತಾನೆ ತಾಂಡವ್. ವಿಷಯ ಗೊತ್ತಾಗಿದೆ, ಕಣ್ಣಾರೆ ನೋಡಾಗಿದೆ. ನೋಡಮ್ಮ, ಕಂಪ್ಲೇಂಟಲ್ಲಿ ಇದನ್ನು ಸೇರಿಸ್ಕೊಂಡ್ಬಿಡು, ನನ್ನ ಮೇಲೆ ಕೈ ಮಾಡಿದ್ದಾನೆ ಅಂತ. ಇವನು ಪರ್ಮನೆಂಟಾಗಿ ಒಳಗಡೆ ಹಾಕೋ ಜವಾಬ್ದಾರಿ ನಂದು ಅಂತಾರೆ ಇನ್ಸ್ಪೆಕ್ಟರ್. ಮೇಡಮ್, ಕಂಪ್ಲೇಂಟ್ ನಾನು ಕೊಡ್ತೀನಿ ಅಂತಾರೆ ಧರ್ಮರಾಜ್. ಹೌದು ಮೇಡಮ್, ಇದಕ್ಕೆ ನಾನು ಸಾಕ್ಷಿ ಇದ್ದೀನಿ. ನನ್ನ ಸೊಸೆಗೆ ಗದರಿದ್ದಾನೆ, ಆಗಾಗ ಕೈ ಎತ್ತಿದ್ದಾನೆ. ಅದನ್ನು ಬಿಡಿಸೋಕ್ಕೆ ಅಂತ ನಾವು ಬಂದರೆ ನಮ್ಮನ್ನು ಮನೆಯಿಂದ ಆಚೆ ಹಾಕಿದ್ದಾನೆ ಅಂತಾರೆ ಕುಸುಮ. ಅದು ಸಾಲದು ಅಂತ ರಾತ್ರಿ ಹಗಲ ಆಗೋಕ್ಕೂ ಮುಂಚೆನೇ ಇನ್ಯಾವಳನ್ನು ಕಟ್ಕೊಳ್ಳೋಕೆ ಹೋಗ್ತಿದ್ದಾನೆ ಅಂತಾರೆ ಸುನಂದ. ಅಲ್ಲಿ ಮನೆಯಲ್ಲಿ ಮಗು ಜ್ವರ ಅಂತ ಒದ್ದಾಡ್ತಿದೆ, ಇವನು ನೋಡಿ ಎಂಥ ಕೆಲಸ ಮಾಡ್ತಿದ್ದಾನೆ ಅಂತ ಅಂತಾರೆ ಕುಸುಮ. ಮೇಡಮ್, ಇವರೆಲ್ಲ ಸುಳ್ಳು ಹೇಳ್ತಿದ್ದಾರೆ ಮೇಡಮ್ ಅಂತಾನೆ ತಾಂಡವ್. ಮುಚ್ಚೋ ಬಾಯ್ನ, ಯಾವುದೋ ಸುಳ್ಳು, ನಿಂದು ಒಂದು ಜನ್ಮನ. ನಿನಗೆ ಗೊತ್ತಿಲ್ವಾ ಕೋರ್ಟಲ್ಲಿ ತೀರ್ಮಾನ ಆಗದೆ ಬೇರೆ ಮದುವೆ ಆಗಬಾರ್ದು. ನೀನು ಬೇರೆ ಮದುವೆ ಆಗೋದು ಅಲ್ಲದೇ ನನ್ನ ಮುಂದೆನೇ ಹೆಂಡತಿ ಮೇಲೆ ಕೈ ಮಾಡ್ತೀಯ? ನಡೆಯೋ ಸ್ಟೇಷನ್ಗೆ, ಇವತ್ತು ನಿನಗೆ ಎರಡು ಮದುವೆ ಹುಚ್ಚನ್ನು ಬಿಡಿಸೇ ಬಿಡಿಸ್ತೀನಿ. ಭಾಗ್ಯ, ಎರಡನೇ ಮದುವೆ ಕಂಪ್ಲೇಂಟ್ ಇದೆಯಲ್ಲ, ಅದ್ರ ಜೊತೆಗೆ ಗಂಡ ಹೊಡಿತಾನೆ ಅಂತ ಇನ್ನೊಂದು ಕಂಪ್ಲೇಂಟ್ ಕೊಡಮ್ಮ. ಇವನೇನ ನೋಡಿ, ಯಾವ ಗಂಡಸು ತನ್ನ ಹೆಂಡತಿ ಮೇಲೆ ಕೈ ಮಾಡಬಾರ್ದು, ಆ ರೀತಿ ಮಾಡ್ತೀನಿ. ಯಾಕೆ ನಿನಗೆ ಗೊತ್ತಿಲ್ವಾ ಹೆಂಡತಿ ಮೇಲೆ ಕೈ ಮಾಡೋದು ಮಾನಸಿಕ ದೈಹಿಕ ಕಿರುಕುಳ ಕೊಡೋದು ಶಿಕ್ಷಾರ್ಹ ಅಪರಾಧ ಅಂತ? ಏನಮ್ಮ ಭಾಗ್ಯ, ಕೈ ಮಾಡಿರೋದಕ್ಕೆ ಕಂಪ್ಲೇಂಟ್ ಕೊಡ್ತೀಯ ತಾನೇ ಅಂತಾರೆ ಇನ್ಸ್ಪೆಕ್ಟರ್. ಹಾಂ ಮೇಡಮ್, ಖಂಡಿತ ಕೊಡ್ತೀನಿ ಅಂತಾಳೆ ಭಾಗ್ಯ. ಸರಿ, ಇನ್ನು ಮುಂದಿಂದು ನಾನು ನೋಡ್ಕೋತೀನಿ ರೀ. ಚಂದ್ರಕಾಂತ್, ಗಿರೀಶ್ ಬನ್ರಿ ಇಲ್ಲಿ, ಅರೆಸ್ಟ್ ಮಾಡಿರಿ ಇವರನ್ನು ಅಂತಾರೆ ಇನ್ಸ್ಪೆಕ್ಟರ್. ಕಾನ್ಸ್ಟೇಬಲ್ಸ್ ಬಂದು ತಾಂಡವ್ನ ಎಳ್ಕೊಂಡು ಹೋಗ್ತಾರೆ. ತಾಂಡವ್ಗೆ ಆಗ ಆಫೀಸಲ್ಲಿ ಎಲ್ಲರೂ ತನ್ನನ್ನು ಉಗಿಯೋ ಥರ ಅನಿಸುತ್ತೆ. ಆಫೀಸಿಂದ ಡಿಸ್ಮಿಸ್ ಮಾಡಿದ್ದನ್ನು ನೆನೆಸ್ಕೊಂಡು ನೋ ಅಂತ ಕೂಗ್ತಾನೆ. ಆಗ ಎಲ್ಲರೂ ಅವನ್ನೇ ನೋಡ್ತಾರೆ. ಯಾಕಯ್ಯ ಹಂಗೆ ಕಿರ್ತಿದ್ಯಾ, ದೈವ ಗಿವ ಮೆಟ್ಕೊಂಡಿದ್ಯಾ ಹೆಂಗೆ ಅಂತಾರೆ ಇನ್ಸ್ಪೆಕ್ಟರ್. ಯಾವುದೇ ಕಾರಣಕ್ಕೂ ನಾನು ಜೈಲಿಗೆ ಮಾತ್ರ ಹೋಗಬಾರ್ದು, ಹೋದರೆ ನನ್ನ ಮಾನ ಮರ್ಯಾದೆ ಎಲ್ಲನೂ ಹಾಳಾಗುತ್ತೆ ಅಂತ ಯೋಚನೆ ಮಾಡ್ತಾನೆ ತಾಂಡವ್. ಆಗ ಶ್ರೇಷ್ಠ ಅವನ ಹತ್ರ ಬಂದು ತಾಂಡವ್ ಏನಾಯಿತು ಅಂತ ಹೆಗಲ ಮೇಲೆ ಕೈ ಹಾಕ್ತಾಳೆ. ಏಯ್ ಮನೆ ಹಾಳಿ, ಎತ್ತೆ ಕೈನ, ಅವಕಾಶ ಸಿಕ್ಕರೆ ಬಂದೇ ಬಿಡ್ತಾಳೆ ಅಂತಾಳೆ ಪೂಜಾ. ಹೋ, ಈಗ ಮಾನ ಮರ್ಯಾದೆ ಹೋಗೋಕೆ ಏನು ಉಳಿದಿದೆ, ಎಳ್ಕೊಂಡು ಹೋಗಿ ಮೇಡಮ್ ಇವಳನ್ನ. ನಾನು ನಾಲ್ಕು ಬಿಟ್ಟರೂ ಬುದ್ಧಿ ಬರಲಿಲ್ಲ, ನೀವು ನಾಲ್ಕು ಬಿಡಿ ಬುದ್ಧಿ ಬರ್ಬೋದು ಅಂತಾರೆ ಕುಸುಮ. ಪಾಪ ತಾಂಡವ್ ಅವರು ಎಷ್ಟು ನರ್ವಸ್ ಆಗಿದ್ದಾರೆ ನೋಡಿ ಅಂತಾಳೆ ಸುಂದ್ರಿ.
ಅಳಿಯಂದ್ರೆ ಇದೆಲ್ಲ ಬೇಕಾಗಿತ್ತಾ? ಹೊಂದಾಣಿಕೆಯಿಂದ ಹೋಗಿದ್ರೆ ಈ ಥರ ಎಲ್ಲ ಆಗ್ತಾನೆ ಇರಲಿಲ್ಲ ಅಲ್ವಾ ಅಂತಾರೆ ಭಾಗ್ಯಪ್ಪ. ರೀ ಎಳ್ಕೊಂಡು ಹೋಗಿ ಅವನ್ನ, ನನ್ನ ಮಗಳ ಜೀವನ ಹಾಳು ಮಾಡಿದವನಿಗೆ ಜೈಲೇ ಸರಿ, ಎಳ್ಕೊಂಡು ಹೋಗಿ ಅಂತಾರೆ ಸುನಂದ. ಹಲೋ, ಎಲ್ಲಿ ಕರ್ಕೊಂಡು ಹೋಗ್ತಿದ್ದೀರಾ? ನಂದು ಅವನದು ಮದುವೆ ಇವತ್ತು ಅಂತಾಳೆ ಶ್ರೇಷ್ಠ. ಅದು ಆಗ್ತಾ ಇರೋದಕ್ಕೆ ಅವರು ಹೋಗ್ತಾ ಇರೋದು ಅಂತಾಳೆ ಭಾಗ್ಯ. ಅಲ್ಲಿ ನಿಮ್ಗೇನು ರೈಟ್ಸ್ ಇದೆ ಅಂತ ಇವನ್ನ ಕರ್ಕೊಂಡು ಹೋಗ್ತಿದ್ದೀರಾ? ಸುಮ್ಮನೆ ಇದ್ದರೆ ಸರಿ, ಇಲ್ಲ ಅಂದರೆ ಅಂತಾಳೆ ಶ್ರೇಷ್ಠ. ಆಗ ಇನ್ಸ್ಪೆಕ್ಟರ್ ಶ್ರೇಷ್ಠ ಕೆನ್ನೆಗೆ ಬಾರಿಸ್ತಾರೆ. ಏನೇ ಮಾಡ್ತೀಯಾ, ಏನೇ ಮಾಡೋಕ್ಕಾಗ್ತೆ ನಿನ್ನ ಕೈನಲ್ಲಿ? ಇವಳನ್ನು ಕರ್ಕೊಂಡು ನಡೀರಿ ಅಂತ ಜೊತೆಗೆ ನಿಜ ಹೇಳಬೇಕು ಅಂದರೆ ಇವಳು ಅಪರಾಧಿನೇ, ಎಲ್ಲ ವಿಷಯ ಗೊತ್ತಿದ್ರು ಮದುವೆ ಆಗೋಕ್ಕೆ ಹೊರಟಿದ್ದಾಳಲ್ಲ, ಇದು ಕಾನೂನು ವಿರುದ್ಧನೇ ಅಂತಾರೆ ಇನ್ಸ್ಪೆಕ್ಟರ್. ಅಮ್ಮ, ಪಪ್ಪನ ಯಾಕೆ ಕರ್ಕೊಂಡು ಹೋಗ್ತಿದ್ದಾರೆ? ನಾವೆಲ್ಲ ಜೊತೆಗಿರೋಣ ಅಂತ ತಾನೇ ಹೇಳಿದ್ದು. ಪಪ್ಪನಿಗೆ ನಾನೇ ಹೇಳ್ತೀನಿ ಸಾರಿ ಕೇಳೋಕೆ ಅಂತಾನೆ ಗುಂಡಣ್ಣ. ಹೌದಮ್ಮ, ಪೊಲೀಸ್ ಬೇಕಿದ್ರೆ ಶ್ರೇಷ್ಠ ಆಂಟಿನ ಕರ್ಕೊಂಡು ಹೋಗಲಿ, ಪಪ್ಪ ಇಲ್ಲೇ ಇರಲಿ ಅಮ್ಮ ಪ್ಲೀಸ್ ಅಂತಾಳೆ ತನ್ವಿ. ಮಕ್ಕಳ, ಕೆಲವು ಸಲ ಕೆಲವು ತಪ್ಪುಗಳನ್ನು ಕ್ಷಮಿಸೋಕ್ಕಾಗಲ್ಲ, ಅದಕ್ಕೆ ಏನು ಶಿಕ್ಷೆ ಆಗಬೇಕು ಅದು ಆಗಲೇಬೇಕು. ಮೇಡಮ್ ನೀವು ಕರ್ಕೊಂಡು ಹೋಗಿ ಇವರನ್ನ ಅಂತಾಳೆ ಭಾಗ್ಯ. ಒಂದು ನಿಮಿಷ ಒಂದು ನಿಮಿಷ ಅಂತ ಮತ್ತೆ ತನ್ನ ಆಫೀಸಲ್ಲಿ ಅವಮಾನ ಮಾಡ್ತಿರೋದನ್ನು ನೆನ್ಪು ಮಾಡಿಕೊಂಡು, ಮೇಡಮ್ ನಾನು ಈ ಮದುವೆ ಆಗ್ತಿಲ್ಲ, ದಯವಿಟ್ಟು ನನ್ನ ಅರೆಸ್ಟ್ ಮಾಡಿಬಿಡಿ ಅಂತ ತಾಂಡವ್ ಕೈ ಮುಗಿತಾನೆ. ತಾಂಡವ್ ಏನು ಹೇಳ್ತಿದ್ಯಾ? ಇಷ್ಟೆಲ್ಲ ಕಷ್ಟಪಟ್ಟು ಅರೇಂಜ್ಮೆಂಟ್ಸ್ ಮಾಡಿ ಅಷ್ಟರಲ್ಲಿ ಅಷ್ಟೆಲ್ಲ ಹರ್ಡಲ್ಸ್ನ ದಾಟ್ಕೊಂಡು ಬಂದಮೇಲೂ ಮದುವೆ ಆಗಲ್ಲ ಅಂತ ಹೇಳ್ತಿದ್ಯಲ್ಲ ಅಂತಾಳೆ ಶ್ರೇಷ್ಠ. ಶ್ರೇಷ್ಠ, ನನಗೆ ಮಾನ ಮರ್ಯಾದೆ ತುಂಬ ಮುಖ್ಯ, ಜೈಲಿಗೆ ಹೋದರೆ ನನ್ನ ಮಾನ ಮರ್ಯಾದೆ ಮೂರು ಕಾಸಿಗೆ ಹರಾಜಾಗತ್ತೆ ಅಂತಾನೆ ತಾಂಡವ್. ನಿನಗೆ ನಮ್ಮಿಬ್ಬರ ಮದುವೆಗಿಂತ ಮರ್ಯಾದೆನೇ ಮುಖ್ಯ ಆಯಿತಾ ತಾಂಡವ್? ಅದರ ಮುಂದೆ ನಮ್ಮ ಇಷ್ಟು ವರ್ಷದ ಪ್ರೀತಿ ಸೋತೋಯ್ತಾ ಅಂತಾಳೆ ಶ್ರೇಷ್ಠ. ಆಗಬೇಕು ಕಣೆ ನಿನಗೆ, ಹೀಗೆ ಆಗಬೇಕು, ನೀನು ಮಾಡಿರೋ ಅನಾಚಾರಕ್ಕೆ ನಿನಗೆ ಸರಿಯಾಗಿ ಆಗ್ತಿದೆ ಅಂತಾರೆ ಸುನಂದ. ಶ್ರೇಷ್ಠ, ಕರ್ಮ ಅನ್ನೋದು ಯಾರನ್ನೂ ಬಿಡಲ್ಲ ಅಂತ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮ ಹೇಳಿದ್ದಾನೆ, ಅದಕ್ಕೆ ನೈಜ ಉದಾಹರಣೆ ನೀನೇ ಇದೆಯಾ ನಮ್ಮ ಕಣ್ಮುಂದೆ ಅಂತಾರೆ ಧರ್ಮರಾಜ್. ಎಲ್ಲರೂ ಸ್ವಲ್ಪ ಬಾಯಿ ಮುಚ್ಕೊಂಡು ಇರ್ತೀರಾ? ಈ ಭಾಗ್ಯ, ನೀನು ಈ ಥರ ಚೀಪಾಗಿ ನಡ್ಕೋತೀಯ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ ಅಂತಾಳೆ ಶ್ರೇಷ್ಠ. ನಾನು ಚೀಪಾಗಿ ನಡ್ಕೋತಿದ್ದೀನ? ಚೆನ್ನಾಗಿ ನಡ್ಕೊಂಡು ಹೋಗ್ತಿದ್ದ ಸಂಸಾರದ ನಡುವೆ ಬಂದು ಆ ಇಡೀ ಸಂಸಾರನೇ ಹಾಳು ಮಾಡಿಬಿಟ್ಟಿಯಲ್ಲ, ನೀನು ನಡ್ಕೊಂಡಿದ್ದ ರೀತಿ ಸರಿನಾ ಅಂತಾಳೆ ಭಾಗ್ಯ. ಏ ಭಾಗ್ಯ ಅಂತ ಕೂಗ್ತಾಳೆ ಶ್ರೇಷ್ಠ. ಆಗ ತಾಂಡವ್, ಶ್ರೇಷ್ಠ ಸ್ವಲ್ಪ ಹೊತ್ತು ಬಾಯಿ ಮುಚ್ಕೊಂಡು ನಿಂತ್ಕೊಂತೀಯಾ? ಮೇಡಮ್ ನಾನು ಮದುವೆ ಆಗಲ್ಲ ಅಂತಂದ್ನಲ್ಲ, ಯಾಕೆ ಅರೆಸ್ಟ್ ಮಾಡ್ತಿದ್ದೀರಾ ಅಂತಾನೆ ತಾಂಡವ್. ಅದನ್ನೆಲ್ಲ ನಾನು ಡಿಸೈಡ್ ಮಾಡೋಕ್ಕಾಗಲ್ಲ, ಅದಕ್ಕೆ ಬೇರೆಯವರಿದ್ದಾರೆ ಅಂತಾರೆ ಇನ್ಸ್ಪೆಕ್ಟರ್. ಯಾರು ಮೇಡಮ್ ಅದು? ಬೇಕಿದ್ರೆ ಅವ್ರ ಕಾಲು ಹಿಡ್ಕೊಂಡು ಬಿಡ್ಕೋತೀನಿ, ಯಾರಂತ ಹೇಳಿ ಪ್ಲೀಸ್ ಅಂತಾನೆ ತಾಂಡವ್. ಇನ್ಯಾರು, ನಿನ್ನ ಹೆಂಡತಿ ಭಾಗ್ಯಂಗೆ ಮಾತ್ರ ಅಧಿಕಾರ ಇರೋದು ಅಂತಾರೆ ಇನ್ಸ್ಪೆಕ್ಟರ್. ಅದೆಲ್ಲ ಆಗಲ್ಲ ತಾಂಡವ್, ನೀನು ಅವಳ ಹತ್ರ ಬೇಡ್ಕೊಳ್ಳೋ ಅಗತ್ಯ ಇಲ್ಲ ತಾಂಡವ್, ಬೇಡ ಅಂತಾಳೆ ಶ್ರೇಷ್ಠ. ಆಗ ತಾಂಡವ್, ಭಾಗ್ಯ ನಾನು ಮದುವೆ ಆಗಲ್ಲ ಅಂತ ಡಿಸೈಡ್ ಮಾಡಿದ್ದೀನಿ, ಮದುವೆ ಕ್ಯಾನ್ಸಲ್ ಕೂಡ ಮಾಡಾಯಿತು, ಕಂಪ್ಲೇಂಟ್ ವಾಪಸ್ ತಗೋ ಭಾಗ್ಯ ಅಂತಾನೆ. ಬೇಡ ಭಾಗ್ಯ, ಇವನು ಹೋಗಲಿ, ಅಲ್ಲಿ ನಾಲ್ಕು ತದಕಿದ್ರೆ ಇವನಿಗೆ ಬುದ್ಧಿ ಬರುತ್ತೆ, ನೀನು ಒಪ್ಕೊಂಡ್ಬೇಡ ಅಂತಾರೆ ಕುಸುಮ. ಅಮ್ಮ ಏನಮ್ಮ ಹೇಳ್ತಿದ್ಯಾ, ನಾನು ನಿನ್ನ ಮಗ ಕಣಮ್ಮ ಅಂತಾನೆ ತಾಂಡವ್. ಏನು ತಾಂಡವ್, ಮಗ ಅಂತ ಈಗ ನೆನಪಾಯ್ತಾ ನಿನಗೆ? ಪುರೋಹಿತರ ಹತ್ರ ನನಗೆ ಅಪ್ಪ ಅಮ್ಮ ಯಾರೂ ಇಲ್ಲ ಅಂತ ಹೇಳಿದ್ಯಂತೆ, ಈಗ ಬುದ್ಧಿ ಬಂತ ನಿನಗೆ ಅಂತಾರೆ ಧರ್ಮರಾಜ್. ಅಪ್ಪ ಅದು ಯಾವುದೋ ವಿಷದ ಗಳಿಗೆಲೆ ಹೇಳಿಬಿಟ್ಟೆ, ಅದನ್ನೇ ಹಾಗೆ ಸಾಧಿಸಬೇಡಿ ಅಪ್ಪ, ಪ್ಲೀಸ್ ನಿಮ್ಮ ಸೊಸೆಗೆ ಹೇಳಿ ಅಪ್ಪ ಅಂತಾನೆ ತಾಂಡವ್. ಏನೇ ಆದರೂ ನಿನ್ನನ್ನು ಬಿಡೋಕ್ಕೆ ಇವತ್ತು ಒಪ್ಪೋದೇ ಇಲ್ಲ ಅಂತಾರೆ ಸುನಂದ. ಯಾಕತ್ತೆ, ನಿನ್ನೆ ನಮ್ಮನ್ನು ಅಲ್ಲಿ ಬಿಡಿಸ್ಬೇಕು ಅಂತ ಅಂದಾಗ ಇಮಿಡಿಯೇಟಾಗಿ ಒಪ್ಕೊಂಡೆ ತಾನೇ ನಾನು ಅಂತಾನೆ ತಾಂಡವ್. ಹೋ ಹೌದಾ ಬಾವ, ನೀವು ಅಷ್ಟು ಬೇಗ ಒಪ್ಕೊಂಡಿದ್ರಾ? ನಮ್ಮ ಕಣ್ಣಿಗೆ ಕಾಣಿಸ್ಲೇ ಇಲ್ಲಪ್ಪ, ಅದೇನೋ ಕಂಡೀಷನ್ ಹಾಕಿದ್ದಂಗಿತ್ತು. ನಿಮ್ಮ ಕಂಡೀಷನ್ಗೆ ನಮ್ಮ ಅಕ್ಕ ಸೊಪ್ಪು ಹಾಕಲಿಲ್ಲ, ಅದು ಬೇರೆ ವಿಷಯ ಅಂತಾಳೆ ಪೂಜಾ. ಮಾವ ನೀವಾದರೂ ಹೇಳಿ ಮಾವ ಅಂತಾನೆ ತಾಂಡವ್. ನನ್ನ ಮಗಳ ನಿರ್ಧಾರನೇ ನನ್ನ ನಿರ್ಧಾರ ಅಂತಾರೆ ಭಾಗ್ಯಪ್ಪ. ಭಾಗ್ಯ ಪ್ಲೀಸ್ ಭಾಗ್ಯ ಅಂತಾನೆ ತಾಂಡವ್. ರೀ, ಯಾರ ಹತ್ರ ಎಷ್ಟೇ ಕಾಡಿ ಬೇಡಿದ್ರು ಕೊನೆಗೆ ನನಗೇನು ಅನಿಸುತ್ತೋ ನಾನು ಅದನ್ನೇ ಮಾಡೋದು ಅಂತಾಳೆ ಭಾಗ್ಯ. ಪ್ಲೀಸ್ ಭಾಗ್ಯ, ಇದು ನನ್ನ ಹಂಬಲ್ ರಿಕ್ವೆಸ್ಟ್ ಅಂತ ತಿಳ್ಕೊ ಪ್ಲೀಸ್ ಅಂತಾನೆ ತಾಂಡವ್. ಸಾಕು ನಿಲ್ಸಯ್ಯ ನಿನ್ನ ನಾಟಕನ, ನೋಡಿ ನೋಡಿ ಸಾಕಾಯ್ತು ರೀ, ಕರ್ಕೊಂಡು ಬನ್ನಿರಿ ಇವರನ್ನ ಅಂತಾರೆ ಇನ್ಸ್ಪೆಕ್ಟರ್. 2 ನಿಮಿಷ ಟೈಮ್ ಕೊಡಿ, ಕನ್ವಿನ್ಸ್ ಮಾಡ್ತೀನಿ ಅಂತಾನೆ ತಾಂಡವ್. ಸರಿ, ಒಂದು ಚಾನ್ಸ್ ಕೊಡ್ತೀನಿ, ಮಾತಾಡು, ನಾನು ಹೊರಗಡೆ ವೆಯ್ಟ್ ಮಾಡ್ತೀನಿ. ನಾನು ಹೊರಗಡೆ ಹೋದೆ ಅಂತ ಹೆಣ್ಮಗಳ ಮೇಲೆ ಕೈ ಮಾಡಿದ್ಯೋ ಅವರೇ ಬಂದು ಕೇಸ್ ವಾಪಸ್ ತಗೊಳ್ಳಿ ಅಂದರೂ ತಗೊಳ್ಳಲ್ಲ ರೀ, ಬನ್ನಿರಿ ಅಂತ ಇನ್ಸ್ಪೆಕ್ಟರ್ ಹೋಗ್ತಾರೆ. ತಾಂಡವ್, ನಾಚಿಕೆ ಆಗಲ್ವ ನಿನಗೆ, ಹೋಗಿ ಹೋಗಿ ಅವಳ ಹತ್ರ ಭಿಕ್ಷೆ ಬೇಡ್ತಿದ್ಯಲ್ಲ ಅಂತಾಳೆ ಶ್ರೇಷ್ಠ. ಬಾಯಿ ಮುಚ್ಕೊಂಡಿರು, ನನಗೆ ಜೈಲಿಗೆ ಹೋಗೋಕ್ಕೆ ಇಷ್ಟ ಇಲ್ಲ, ಅದಕ್ಕೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಿನಗೆ ಜೈಲಿಗೆ ಹೋಗೋಕ್ಕೆ ಇಷ್ಟ ಇದ್ದರೆ ಹೋಗು ಅಂತಾನೆ ತಾಂಡವ್. ಭಾಗ್ಯ, ನಾನು ಮದುವೆ ಆಗ್ತಿಲ್ಲ, ಸತ್ಯನೇ ಹೇಳ್ತಿದ್ದೀನಿ ಅಂತಾನೆ ತಾಂಡವ್. ಸರಿ, ನಾನು ಈ ಕೇಸನ್ನು ವಾಪಸ್ ತಗೋತೀನಿ ಅಂತಾಳೆ ಭಾಗ್ಯ. ಭಾಗ್ಯ, ಏನು ಮಾತಾಡ್ತಿದ್ಯಾ ನೀನು ಅಂತಾರೆ ಕುಸುಮ. ಅಕ್ಕ, ನಿನಗೇನಾದರೂ ತಲೆಗಿಲೆ ಕೆಟ್ಟಿದ್ಯಾ, ಇವ್ರು ಸುಮ್ಮನೆ ನಾಟಕ ಮಾಡ್ತಿದ್ದಾರೆ, ನಂಬೇಡ ಅಂತಾಳೆ ಪೂಜಾ. ಪೂಜಾ, ನನಗೆ ಯಾವಾಗ ಏನು ಮಾಡಬೇಕು ಮಾಡಬಾರ್ದು ಅಂತ ತುಂಬ ಚೆನ್ನಾಗಿ ಅರ್ಥ ಆಗಿದೆ, ಅದಕ್ಕೆ ನಾನು ಈ ಕೇಸನ್ನು ವಾಪಸ್ ತಗೋತಿದ್ದೀನಿ ಅಂತಾಳೆ ಭಾಗ್ಯ. ನನಗೆ ಗೊತ್ತಿತ್ತು ಭಾಗ್ಯ, ನೀನು ಯಾವತ್ತೂ ಬೇರೆಯವರಿಗೆ ಒಳ್ಳೆಯದನ್ನೇ ಬಯಸ್ತೀಯ ಅಂತ ಅಂತಾಳೆ Shreshta. Bhagya, thank you so much, ನಿಜವಾಗ್ಲೂ ನನಗೆ ತುಂಬ ಖುಷಿ ಆಗ್ತಿದೆ ಅಂತಾನೆ ತಾಂಡವ್. ರೀ, ಜಾಸ್ತಿ ಖುಷಿ ಪಡಬೇಡಿ, ಸಮಾಧಾನ. ಹೇಗೆ ನೀವು ನಮ್ಮಮ್ಮನ ಬಿಡಿಸ್ಬೇಕಾದ್ರೆ ಒಂದು ಕಂಡೀಷನ್ ಹಾಕಿದ್ರೋ ಅದೇ ಥರ ನಂದು ಒಂದು ಕಂಡೀಷನ್ ಇದೆ, ಆ ಕಂಡೀಷನ್ಗೆ ಒಪ್ಪಿದರೆ ಮಾತ್ರ ಕೇಸ್ನ ವಾಪಸ್ ತಗೋತೀನಿ ಅಂತಾಳೆ ಭಾಗ್ಯ. ಏನು ಕಂಡೀಷನ್ ಅಂತಾನೆ ತಾಂಡವ್. ಒಪ್ಕೋತೀರೋ ಇಲ್ವೋ ಅಂತಾಳೆ ಭಾಗ್ಯ. ನೀನು ಕೇಸನ್ನು ವಾಪಸ್ ತಗೋತೀನಿ ಅಂದರೆ ಖಂಡಿತ ಒಪ್ಕೋತೀನಿ, ಏನು ಕಂಡೀಷನ್ ಭಾಗ್ಯ ಅಂತಾನೆ ತಾಂಡವ್. ಆಗ ಭಾಗ್ಯ ಬಂದು ಸೋಫಾ ಮೇಲೆ ಕಾಲ ಮೇಲೆ ಕಾಲು ಹಾಕಿ ಕೂತ್ಕೊಂಡು, ಈಗ ಲೆಕ್ಕ ಚುಕ್ತ ಮಾಡೋಣ, ಶುರು ಮಾಡೋಣ ರೀ ಅಂತಾಳೆ ಭಾಗ್ಯ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.